ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಮಾರ್ಕ್ಸ್ವಾದಿಯ ಪ್ರಧಾನ ಕಾರ್ಯದರ್ಶಿ ಸೀತಾರಾಮ್ ಯೆಚೂರಿಯವರು ನಿಧನರಾದ ಪ್ರಯುಕ್ತ ಇಂದು gudibande ತಾಲೂಕಿನ cpim, ರೈತ, ದಲಿತ ಸಂಘಟನೆಗಳ ಮುಖ್ಯಸ್ಥರು gudibande ತಾಲೂಕು ಕಚೇರಿಯ ಮುಂಭಾಗ ಶ್ರದ್ಧಾಂಜಲಿ ಸಭೆ ಏರ್ಪಡಿಸಿ ಸೀತಾರಾಮ್ ಯೆಚೂರಿಯವರ ನಿಧನಕ್ಕೆ ತಮ್ಮ ಸಂತಾಪ ವ್ಯಕ್ತಪಡಿಸಿದರು.
ಕಾಮ್ರೇಡ್ seetharamyechury ಅಮರ್ ರಹೇ, ಕಾಮ್ರೇಡ್ seetharamyechury ಅಮರ್ ರಹೇ, ಕಾಮ್ರೇಡ್ seetharamyechury ಲಾಲ್ ಸಲಾಂ, ಕಾಮ್ರೇಡ್ seetharamyechury ಚಿರಾಯವಾಗಲಿ, ಕಾಮ್ರೇಡ್ seetharamyechury ಚಿರಾಯವಾಗಲಿ, ಕಾಮ್ರೇಡ್ ಸೀತಾರಾಮ್ ಯೆಚೂರಿಗೆ ಲಾಲ್ ಸಲಾಂ.
ಸೀತಾರಾಮ್ ಯೆಚೂರಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕರ್ತರು ಮೌನ ಆಚರಿಸಿದರು. ಈ ಸಮಯದಲ್ಲಿ cpim ಪಕ್ಷದ ಜಯರಾಮ್ ರೆಡ್ಡಿ, ಆದಿನಾರಾಯಣ ಸ್ವಾಮಿ, ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ರಾಮನಾಥ ರೆಡ್ಡಿ ಮೊದಲಾದವರು ಸೀತಾರಾಮ್ ಯೆಚೂರಿಯವರ ಜೀವನ ಸಾಧನೆಯ ಬಗ್ಗೆ ಮಾತನಾಡಿದರು.
seetharamyechury ಅವರು ಅದೇ ರೀತಿಯಲ್ಲಿ ಕೂಡ 1984ರಿಂದ 86ರವರೆಗೂ ಅವರು SFIನ ಅಖಿಲ ಭಾರತ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ಕೊಳ್ತಾ ಬಂದಿರತಕ್ಕಂಥ ಕಾಮ್ರೇಡ್ seetharamyechury ಅವರು ನಿಧನರಾಗಿದ್ದಾರೆ. ಅವರಿಗೆ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ.
ನೋವು ತಿಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಡೀ ದೇಶದ ಎಲ್ಲ ಸಮುದಾಯಗಳನ್ನ, ಎಲ್ಲ ವರ್ಗಗಳನ್ನ, ರೈತರನ್ನ, ಕಾರ್ಮಿಕರನ್ನ, ದಲಿತರನ್ನ ಎಲ್ಲರಿಗೂ ಸರಿಸಮಾನವಾದ ನ್ಯಾಯ ಸಿಕ್ಕುವ ನಿಟ್ಟಿನಲ್ಲಿ ಒಬ್ಬ ಧೀರ ಧೀಮಂತ ನಾಯಕ, ಹೋರಾಟಗಾರರಾಗಿರ್ತಕ್ಕಂಥ seetharamyechury ಅವರು ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರು ಇಡೀ ದೇಶದಲ್ಲಿ UPA ಸರ್ಕಾರ ರಚನೆ ಆದಾಗ ಸರ್ಕಾರ UPA ಗೌರ್ಮೆಂಟ್ಗೆ ಬೆಂಬಲ ಕೊಡ್ತಕ್ಕ ಸಂದರ್ಭದಲ್ಲಿ ದೇಶದ ಭವಿಷ್ಯಕ್ಕಾಗಿ ಅವ ಇಡೀ ಪಕ್ಷ ತ್ಯಾಗ ಮಾಡಿ UPA ರಚನೆ ಮಾಡಿದ್ರು ದೇಶದಲ್ಲಿ. ಅದೇ ರೀತಿಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ ರಾಜ್ಯಸಭಾ ಸದಸ್ಯರಾಗಿ ಅವರು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಪಕ್ಷ ಕಟ್ಟುವ ನಿಟ್ಟಿನಲ್ಲಿ ಅವರು ಇಡೀ ಜೀವನವನ್ನ ತ್ಯಾಗ ಮಾಡಿ ಈ ದೇಶಕ್ಕಾಗಿ ದುಡಿದಂತ ಒಬ್ಬ ಧೀಮಂತ ನಾಯಕರನ್ನ ಇವತ್ತು ನಾವು ಅಗಲಿದ್ದೀವಿ.
ಅದೇ ರೀತಿಯಲ್ಲಿ ರೈತರ ಪರ ಹೋರಾಟಗಳಾಗಲಿ, ಎಲ್ಲರೂ ಕೂಡ ಎಲ್ಲಿ ಅನ್ಯಾಯ ಆಗ್ತಿದ್ರೆ ಅಲ್ಲಿ ಕೂಡ ಹೋರಾಟ ಮಾಡದಂಥ ವ್ಯಕ್ತಿ, ವಾಕ್ಚಾತುರ್ಯದಂಥ ವ್ಯಕ್ತಿ, ರಾಜಿ ಇಲ್ಲದಂಥ ಹೋರಾಟ ಮಾಡುವಂಥ ವ್ಯಕ್ತಿ ನಮ್ಮನ್ನ ಈ ರೀತಿಯಲ್ಲಿ ಈಗ ನಮ್ಮನ್ನು ಅಗಲಿದ್ದಾರೆ. ಅವರ ಅಗಲಿಕೆಗಾಗಿ ಎಲ್ರಿಗೂ ಕೂಡ ನಮಗೆ ತೀವ್ರವಾದಂಥ ನೋವು ನಮಗೆ ಎಲ್ರಿಗೂ ಕಾಡಿಸ್ತಾ ಇದೆ. ಎಡಪಂಥಿ ಏನು ನಮ್ಮ cpim ಪಕ್ಷಕ್ಕಲ್ಲದೆ ಕೂಡ ಇಡೀ ಭಾರತ ದೇಶದಂತರ ಏನು ಹೋರಾಟದ ಭಾಗವಾಗಿದ್ದಂಥ ನಮ್ಮನ್ನು ಅಗಲಿದ್ದಾರೆ. ಇಂದ ತುಂಬಾ ನೋವಾಗದಂಥ ವಿಚಾರ. ಅವರು ಇಲ್ಲದೆ ಹೋದಂಥ ನಮ್ಮ ಭಾರತದ ಒಂದು ಚಳವಳಿಗೆ ಹಿನ್ನಡೆ ಆಗೋದಂಥ ಒಂದು ಸಂದೇಶ ಆಗ್ತಾ ಇದೆ.
ಈ ಸಮಯದಲ್ಲಿ cpim ಪಕ್ಷದ ತಾಲೂಕು ಕಾರ್ಯದರ್ಶಿ ಜಯರಾಮರೆಡ್ಡಿ, ಸದಸ್ಯರಾದ ಲಕ್ಷ್ಮೀನಾರಾಯಣ, ರಮಣ, ಆದಿನಾರಾಯಣ ಸ್ವಾಮಿ, ದೇವರಾಜು, ಹಸಿರು ಸೇನೆ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ರಾಮನಾಥ ರೆಡ್ಡಿ, ಡಿವೈಎಫ್ಐ ಜಿಲ್ಲಾ ಕಾರ್ಯದರ್ಶಿ ಉಪ್ಪಾರಳ್ಳಿ ಶ್ರೀನಿವಾಸ್, ಜೀವಿಕಾ ಅಮರಾವತಿ, ಡಿಎಸ್ಎಸ್ ರಾಜು, ಗಾಂಧಿ ಶ್ರೀನಿವಾಸ್, ಮಾಬೂಬಾಷಾ, ಎಂ ಸೋಮು, ರಾಮು, ಅಶೋಕ ಮೊದಲಾದ ಮುಖಂಡರು ಭಾಗವಹಿಸಿದ್ದರು. ದೂರವಾಣಿ ಗಂಗಾಧರ್, gudibande.